ನಗರದಲ್ಲಿ ರಸ್ತೆ ಗುಂಡಿಯಿಂದ ಅನಾಹುತ ವಿಚಾರ ರಾತ್ರೋರಾತ್ರಿ ಸಿಟಿ ರೌಂಡ್ಸ್ ಮಾಡಿದ ಡಿಸಿಎಂ ಡಿಕೆ ಶಿವಕುಮಾರ್ ಬಾಗಲೂರು ಸಮೀಪ ಹಲವು ಏರಿಯಾಗಳಲ್ಲಿ ಡಿಸಿಎಂ ಡಿಕೆ ರೌಂಡ್ಸ್ ಮಾಡಿದ್ದು ಡಿಸಿಎಂ ರೌಂಡ್ಸ್ ವೇಳೆ ಕಂಡು ರಸ್ತೆ ಗುಂಡಿಗಳು ರಸ್ತೆ ಗುಂಡಿ ಮುಚ್ಚಲು ಒಂದು ಯಾಫ್ ಮಾಡಲಾಗಿದೆ ಆ ಯಾಫ್ ಆಧರಿಸಿ ರಸ್ತೆ ಗುಂಡಿ ಮುಚ್ಚುವ ಕೆಲಸ ಆಗ್ತಾ ಇದೆ ಇನ್ಮುಂದೆ ನಗರದ ರಸ್ತೆಗಳಲ್ಲಿ ಗುಂಡಿಗಳು ಇರುವುದಿಲ್ಲ ಡಾಂಬ ರಸ್ತೆಯನ್ನ ಹಂತ ಹಂತವಾಗಿ ಕಾಂಕ್ರೀಟ್ ರಸ್ತೆಯನ್ನಾಗಿ ಮಾಡಲಾಗುವುದಂತಹ ಗುಂಡಿಯಿಂದಲೇ ಅಪಘಾತ ಹೆಚ್ಚಳ ವಿಚಾರವಾಗಿ ಗುಂಡಿಯಿಂದ ಅನಾಹುತ ಅಂತ ಒಪ್ಪಿಕೊಂಡ ಅವರು ಬಿದ್ದು ಅನಾಹುತ ಆಗ್ತಿರೋದು ಗಮನಕ್ಕೆ ಬಂದಿದೆ ಇದನ್ನ ತಡೆಯಬೇಕು ಅಂತ ಗುಂಡಿ ಮುಚ್ಚೋ ಕೆಲಸ ಮಾಡ್ತಿದ್ದೀವಿ ಗುಣಮಟ್ಟದ ಕಾಮಗಾರಿ ಮಾಡಲು ಸೂಚಿಸಲಾಗಿದೆ ಸಾರ್ವಜನಿಕರು ಗುಂಡಿ ಕಂಡ್ರೆ ಫೋಟೋ ತೆಗೆದು ಕಳಿಸಬಹುದು ಯಾಫ್ ನಲ್ಲಿ ಎಲ್ಲೆಲ್ಲಿ ಗುಂಡಿ ಇದೆ ಅಂತ ಗೊತ್ತಾಗುತ್ತ ಅಂತ ಗುಂಡಿಯನ್ನ ಮುಚ್ಚಿಸಲಾಗುವುದು ಅಂತ ಈ ಸಂದರ್ಭದಲ್ಲಿ ಅವರು ತಿಳಿಸಿದ್ರು ಪೊಲೀಸ್ ಅವ್ರಿಗೂ ಹೇಳಿದ್ದೀವಿ ನಿಮ್ ನಿಮ್ಮ ಏರಿಯಾ ವ್ಯಾಪ್ತಿ ಇದೆ ಎಲ್ಲೆಲ್ಲ ಇದೆ ಒಂದು ಪಟ್ಟಿ ಕುಡಿ ಅಂತ ಅವರೆಲ್ಲ ಪಟ್ಟಿ ಕೊಟ್ಟಿದ್ದಾರೆ ಆಮೇಲೆ ನಾವೊಂದು ಆಪ್ ಮಾಡಿದ್ದೀವಿ ಆ್ಯಪ್ ಹೆಸರು ಏನೋ ಕರೀತೀವಿ ಒಳ್ಳೆದು ಆ್ಯಪ್ವೆಸ್ಟ್ರೀಟ್ ಸಮಥಿಂಗ್ ಹಾ ರಸ್ತೆ ಗುಂಡಿ ಗಮನ ಅಂತ ಇಟ್ಟಿದ್ದೀವಿ ಫಿಟ್ ಮೈ ಸ್ಟ್ರೀಟ್ ಅಂತ ಅದು ಎಲ್ಲ ಪಾಪ್ಯುಲರ್ ಮಾಡಿದ್ದೀವಿ ಸುಮಾರು ಜನ ಎಲ್ಲ ಅವ್ರ ಮನೆ ಮುಂದೆ ಹಾಕಿ ಆ ಏರಿಯಾ ಹಾಕಿ ಇಂಥ ಜಾಗದಲ್ಲಿ ಅಂತೇಳಿ ಅವರು ನಮಗೆ ವಾಟ್ಸಪ್ ಅಲ್ಲಿ ಅವರು ಫೋಟೋ ಕಳಿಸ್ಕೊಡ್ತಾರೆ ಸೊ ಅದನ್ನು ನಮ್ಮ ಆಫೀಸರ್ಸ್ ಬಂದು ಅದನ್ನೆಲ್ಲ ಗುರುತೋಡಿ ಅದನ್ನು ಲೆಕ್ಕವಾಗಿಟ್ಕೊಂಡು ಅಂಥ ಜಾಗದಲ್ಲಿ ಪರ್ಮಿಷನ್ ತೆಗೆದುಕೊಂಡು ಎಲ್ಲ ಕಡೆನೂ ಈಗ ಹಾಕ್ತಾ ಇದ್ದೀವಿ ಸೊ ನಾನೇ ಇದ್ದಿದ್ದಿನ್ನುವ ಸುದ್ದಿ ನೋಡಿದೆ ರೀಸೆಂಟ್ ಆಗಿ ಎಲ್ಲ ಹೋಗಿದೆ ಈ ರೋಡಲ್ಲಿ ನನಗೆ ಬಹಳ ಬೇಜಾರಾಗ್ತಿತ್ತು ಸೊ ಹಂಗೆ ಎಲ್ಲ ಕಡೆಯೂ ಇದನ್ನ ಈ ಕೆಲಸನ ಮಾಡ್ತಾ ಇದ್ದೀವಿ ಈಗ ಸದ್ಯಕ್ಕೆ ನಾಲ್ಕು ಸಾವಿರದ ನಾನ್ನೂರು ಕಡೆ ಈಗ ಆರ್ಡರ್ ಕೊಟ್ಟಿದ್ದೀನಿ ಈಗ ಐದು ಸಾವಿರಕ್ಕೂ ಗೊತ್ತಾಗಿದೆ ನಾಲ್ಕು ಸಾವಿರದ ನಾನ್ನೂರು ಆರ್ಡರ್ ಕೊಟ್ಟಿದ್ದೀವಿ ಈ ಜಾಗದಲ್ಲಿ ಫಸ್ಟ್ ಪ್ರಯಾರಿಟಿ ರಿಪೂರ್ಸ್ಬೇಕು ಅಂತ ಈಗ ಎರಡು ಸಾವಿರದ ಇನ್ನೂರು ಇವಾಗ ಗಾಲಿ ಹಾಕಿದ್ದಾರೆ ಕಳೆದ ನಾಲ್ಕೈದು ದಿನದಿಂದ ಹಾಕಿದ್ದಾರೆ ಈಗ ಸ್ಕೈ ವಾಕ್ ಬಗ್ಗೆ ಮಾತಾಡ್ತಿದ್ರು ಸ್ಕೈ ವಾಕ್ ಎಲ್ಲ ಕ್ಲೀನ್ ಮಾಡ್ತಿದ್ದೀವಿ ಸೊ ಮುಂದಕ್ಕೆ ಏನಿದೆ ಇವೆಲ್ಲ ನೋಡಿ ಸುಗ್ರಹ ಇದನ್ನು ಮುಚ್ಚಿಬಿಟ್ಟು ಹೋಗೋದಲ್ಲ ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ಮಾಡ್ತಾ ಇದ್ದಾರೆ ಈಗ ಹಾಟ್ ಪಿಕ್ಸ್ ಗೋಲ್ಡ್ ಪಿಕ್ಸ್ ಮೂರು ತರ ಇದೆ ಮೂರು ತರದಲ್ಲಿ ಎಲ್ಲ ಕಡೆನು ಈಗ ಮಾಡ್ತಾ ಇದ್ದಾರೆ ಈಗ ರಸ್ತೆ ನಿರ್ಮಾಣ ಚೆನ್ನಾಗಿ ಕ್ವಾಲಿಟಿ ಮಾಡಿದ್ದಾರೆ ಗುಂಡಿಗಳು ಬೇಗ ಬೇಡ ಮಾಡ್ತೀವಿ ಅದೆಲ್ಲ ದೊಡ್ಡ ದೊಡ್ಡ ಹೆವಿ ವೆಹಿಕಲ್ಸ್ ಮೂಲಕ ಜರ್ಕೊಂಡಿದ್ದಾರೆ ಮಳೆಗಾಲ ಇವೆಲ್ಲ ಕೂಡ ಸಮಸ್ಯೆ ಇರ್ತದೆ ಅದಕ್ಕೆ ಎಲ್ಲ ಒಂದು ಕಡೆಯಿಂದ ಕಾಂಕ್ರೀಟ್ ರೋಡ್ ಮಾಡ್ಕೊಂಡು ಬರ್ತಾ ಇದ್ದೀವಿ ಮೂವತ್ತು ವರ್ಷ ಅದಕ್ಕೆ ಲೈಫ್ ಇದೆ ಮುಂದಕ್ಕೆ ಕಾಂಕ್ರೀಟ್ ರೋಡು ಸುಮಾರು ನಮ್ಮಲ್ಲಿ ಹಾಳೆ ಸುಮಾರು ರೆಕ್ರೆ ಮಾಡಿದೀವಿ ಇದು ಫಸ್ಟ್ ಈಗ ಗುಂಡಿ ಮುಚ್ಚುವಂತ ಕೆಲಸ ಮಾಡ್ತೀವಿ ಗುಂಡುಗಳಿಂದನೇ ಅಪಘಾತ ಸಂಖ್ಯೆ ಜಾಸ್ತಿ ಆಗ್ತದೆ ಖಂಡಿತ ಖಂಡಿತ ನನಗೂ ಗೊತ್ತಿದೆ ಗುಂಡಿಯಿಂದನೇ ಅಪಘಾತ ಪಪ್ಪ ಹೆಣ್ಣು ಮಕ್ಕಳುಗಳನ್ನ ಚಿಕ್ಕ ಗುಂಡುಗಳಿಲ್ಲ ಆಲ್ಬೇಕರಲ್ಲ ಬೇಕಾದಷ್ಟು ಗುಂಡುಗಳಾಗಿರದಲ್ಲ ಸರ್ ಸಾರ್ವಜನಿಕ ಮನವಿ ಏನಂದ್ರೆ ಇದು ನಿರಂತರವಾಗಿ ಮಾನಿಟರ್ ಮಾಡಕ್ಕೆ ಒಂದು ಗುಂಡಿ ಗುಂಡಿಗಳನ್ನು ಮಾನಿಟರ್ ಮಾಡಕ್ಕೆ ಒಂದು ನಾವು ಅದಕ್ಕೆ ಆಪ್ ಬಿಟ್ಟಿದೀವಿ ಸಾರ್ವಜನಿಕರು ಯಾರೇ ಆಗ್ಲಿ ಗುಂಡಿ ಕಂಡ್ರೆ ಒಂದು ಫೋಟೋ ಹಾಕಿ ವಾಟ್ಸಾಪ್ ಅಲ್ಲಿ ನಮ್ಮ ಗೆ ನಂಬರ್ ಕೊಟ್ಟಿದೀವಿ ಕಾಗದ ಸಾಕು ಇಲ್ಲಿ ಒಂದು ನಾವು ಕೆಲಸನಾ ಮಾಡ್ತೀವಿ ಜೊತೆಗೆ ಪೊಲೀಸ್ ಅವರಿಗೆ ಹೇಳಿದೀವಿ ನಿಮ್ಮ ಏರಿಯಾದಲ್ಲೆಲ್ಲ ನೀವು ಲಿಸ್ಟ್ ಮಾಡಿ ಕೊಡಬೇಕು ಅಂತ ಸರ್ ಕೆಲಸ ಮಾಡದೇ ಆಫೀಸರ್ ಸುಮ್ಮನೆ ನೋಡ್ತೇ ಅಂತ ಸರಿಯಾಗಿ ಕೆಲಸ ಇರೋ ಗುತ್ತಿಗೆದಾರರ ಮೇಲೆ ಏನಾದ್ರು ಕ್ರಮ ಆಗುತ್ತಾ ರೋಡ್ಗಳು ಸರಿಯಾಗಿ ಮಾಡಲ್ಲ ಎಲ್ಲ ಒಂದ್ ಇಂಚ್ ಎರಡು ಇಂಚ್ ತಾರ ಹಾಕಿ ಯು